Sir, ಇವತ್ತು karunada sudharakaru ಕಾರ್ಯಕ್ರಮಕ್ಕೆ ಬಂದಿದ್ರ, ಬೆಳಗ್ಗೆನೂ ಕೂಡ ಬಂದಿದ್ವಿ, ಸಂವಾದ ನಡೀತು, ಬಹಳಷ್ಟು ವಿಚಾರಗಳನ್ನ ಹೇಳಿದ್ರಿ. ಸೊ ಕಾರ್ಯಕ್ರಮದ ಬಗ್ಗೆ ಏನಾದ್ರು ಒಂದು ಮಾತು?
ಇಲ್ಲ, karunada sudharakaru ಅಂತೇಳಿ ಏನೋ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದಾರೆ. First of all, when you go to that ಈ ಗ್ಯಾಲರಿ ಥರ ಏನು ಮಾಡಿದ್ದಾರೆ, is giving in a proper introduction. So ಜಿಲ್ಲೆಯ ಎಲ್ಲ ಪ್ರಮುಖರನ್ನ ಅವರು ಇವತ್ತು ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ he is giving ನಾನು ನೋಡ್ತಾ ಇದ್ದೆ VT ಮುಖಾಂತರ ಎವ್ರಿ 15-20 ಮಿನಿಟ್ಸ್ ಒಂದು ಕಾರ್ಯಕ್ರಮ ಆದಮೇಲೆ ಒಂದು VT ಕೊಟ್ಟು ಇಂಟ್ರಡ್ಯೂಸ್ ಮಾಡಿ is trying to tell ಯಾರು ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಹಿನ್ನೆಲೆ, ಹಿಸ್ಟ್ರಿ ರಾಜಕೀಯವಾಗಿ ಹೇಳ್ತಾ ಇದ್ದಾರೆ. It's an amazing thing. ಆಮೇಲೆ ಡಿಜಿಟಲ್ ಮೀಡಿಯಾದಲ್ಲಿ ಪ್ರಾರಂಭ ಆಗಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಶಿವ ಗ್ರೋ ಆಗ್ತಿದ್ದಾನೆ. I feel that I am growing. Is such a thorough gentleman, a nice boy who is putting sincere efforts ಕಾಣ್ತಾ ಇದೆ. So I wish him all the best, and I believe he has added English also, Hindi also. ನಾನು ಹೇಳ್ತಾನೆ ಇದ್ದೆ ಅವನಿಗೆ, ಕಂಪಲ್ಸರಿ ಇದ್ರ ಜೊತೆಗೆ ಹಿಂದಿ ಆ್ಯಡ್ ಮಾಡು, ಇಂಗ್ಲೀಷ್ ಆ್ಯಡ್ ಮಾಡು, ವರ್ಲ್ಡ್ ನ್ಯೂಸ್ನ ಕೊಡು, ಟೆಕ್ನಾಲಜಿ ಬಗ್ಗೆ ಮಾತನಾಡು, ಫ್ಯಾಕ್ಟ್ಸ್ ಬಗ್ಗೆ ಮಾತಾಡು, ಇನೋವೇಷನ್ಸ್ ಬಗ್ಗೆ ಮಾತನಾಡು ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ. I think he adapts to it, and today people are ready to accept it, because monotonous ಆಗಿ ಇವತ್ತು ಹೊಸದನ್ನ ನೋಡ್ತಾ ಇದ್ದಾರೆ that Shiv is able to slowly slowly climb up the new innovative things. So I wish him all the best. ಅದ್ರ ಜೊತೆಗೆ ಎಲ್ಲ ಟೀಮಿಗೆ, you been so wonderful, all the people, you wonderfully so well. God bless you, ನಿಮಗೆಲ್ಲ ಒಳ್ಳೇದಾಗಲಿ. Thank you so much.
Sir, last one question. ಮೊನ್ನೆ ಮೊನ್ನೆ ಅಷ್ಟೇ 70ನೇ kannada ರಾಜ್ಯೋತ್ಸವನ ಆಚರಿಸಿದ್ವಿ, ಎಷ್ಟು ಖುಷಿ ಇದೆ ಸರ್?
ಪ್ರತಿ ವರ್ಷ kannada ಅಂತಕ್ಕಂಥದ್ದು it's such a beautiful, ನಮಗಿರ್ತಕ್ಕಂಥ ಹಿನ್ನೆಲೆ ಇದೆ, ಇತಿಹಾಸ ಇದೆ. We are one of the third or third oldest language ನಮ್ಮದು. So we are proud to be Kannadigas. So ಹಂಗಾಗಿ kannada ಅಂತಕ್ಕಂಥದ್ದು ಉಳಿಸ್ಬೇಕು, ಬೆಳೆಸ್ಬೇಕು, ಮಾತನಾಡಬೇಕು. ಸೊ ಆದಷ್ಟು ಮಟ್ಟಿಗೆ ಪ್ರತಿಯೊಬ್ಬರು ಮಾತನಾಡಿ ಇದನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕಂತ ತಮ್ಮ ಮುಖಾಂತರ ಮತ್ತೊಮ್ಮೆ ಎಲ್ಲ ಕನ್ನಡಿಗರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ.
ಯಾರಾಗ್ತಾರೆ MLA ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.